ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅವ್ಯವಹಾರ ಕೇಸ್ ಹಿಂದೆ ಸಚಿವರಿಂದ ರಾಜೀನಾಮೆ ಫಿಕ್ಸ್. ನಾಗೇಂದ್ರ ರಾಜೀನಾಮೆಗೆ ಕೇಸರಿ ಪಟ್ಟು, ರಾಜ್ಯಪಾಲರಿಗೆ ಕಂಪ್ಲೇಂಟ್. ಶನಿವಾರ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಮೋದಿ ಪ್ರಮಾಣ. ನಮೋ ಪಟ್ಟಾಭಿಷೇಕಕ್ಕೆ ಸಾಕ್ಷಿ ಆಗಲಿದ್ದಾರೆ ವಿದೇಶಿ ಗಣ್ಯರು. ಬಾಂಗ್ಲಾದ ಪ್ರಧಾನಿ, ಶ್ರೀಲಂಕಾದ ಅಧ್ಯಕ್ಷ, ಭೂತಾನ್ ನಾಯಕರಿಗೆ ಆಹ್ವಾನ. ಬೆಂಗಳೂರಿನಲ್ಲಿ ತಡರಾತ್ರಿ ವರುಣನ ಅಬ್ಬರ. ಹಲವು ಮನೆಗಳಿಗೆ ನುಗ್ಗಿದ ನೀರು, ರಾತ್ರಿ ಇಡೀ ಜಾಗರಣೆ. ತುಮಕೂರು, ವಿಜಯಪುರದಲ್ಲಿ ಮಳೆಯ ಆರ್ಭಟ. ರಾಷ್ಟ್ರ ರಾಜಧಾನಿಯಲ್ಲಿ ಹೆಚ್ಚಿದ ತಾಪಮಾನ, ಹನಿ ನೀರಿಗಾಗಿಯೂ ಹಾಹಾಕಾರ. ಟ್ಯಾಂಕರ್ ನೀರಿಗಾಗಿ ಮುಗಿಬಿದ್ದ ದೆಹಲಿ ಮಂದಿ. ಬುಮ್ರಾ, ಹಾರ್ದಿಕ್ ಮಾರಕ ಬೌಲಿಂಗ್ ದಾಳಿ, ರೋಹಿತ್ ಪಂತ್ ಬೊಂಬಾಟ್ ಬ್ಯಾಟಿಂಗ್. ಐರ್ಲೆಂಡ್ ವಿರುದ್ಧ ಗೆಲುವು ದಾಖಲಿಸಿದ ಭಾರತ.